ಒಂದಾನೊಂದು ಕಾಲದಲ್ಲಿ ಬೃಂದಾವನ ಎಂಬ ಒಂದು ಗ್ರಾಮವಿತ್ತು. ಆ ಗ್ರಾಮದಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಅವನ ಹೆಸರು ಸುರೇಶ್. ಅವನು ತುಂಬಾನೇ ದುರಾಸೆಯಿಂದ ಇರ್ತಿದ್ದ. ಅವನ ಬಳಿ ಒಂದು ಪಾನಿಪುರಿ ಅಂಗಡಿ ಒಂದು ಇತ್ತು. ಅವನ ಬಳಿ ಸಿಗುತ್ತಿರುವ ಪಾನಿಪುರಿ ಅಕ್ಕಪಕ್ಕದಲ್ಲಿ ಎಲ್ಲೂ ಸಿಗತಿರಲಿಲ್ಲ, ಅಷ್ಟು ರುಚಿಯಾಗಿ ಮಾಡ್ತಾ ಇದ್ದ. ಊರಿನ ಜನರು ಸಂಜೆ ಮೇಲೆ ಪಾನಿಪುರಿಯನ್ನು ತಿನ್ನಲು ಬರಲು ಆರಂಭಿಸುತ್ತಾರೆ. ಪ್ರತಿದಿನ ಬಂದು ಗ್ರಾಹಕರು ತಿಂತಾ ಇದ್ದರು. ಅದೇ ಕಾರಣದಿಂದ ಅವನು ಒಂದು ಪ್ಲೇಟಿಗೆ ನೂರು ರೂಪಾಯಿಯಷ್ಟು ವ್ಯಾಪಾರ ಮಾಡ್ತಾ ಇದ್ದ. ಅಲ್ಲಿರುವ ಜನರಿಗೆ ಪಾನಿಪುರಿ ಅಂದರೆ ತುಂಬಾನೇ ಇಷ್ಟ ಇರ್ತಿತ್ತು. ಹಾಗಾಗಿ ನೂರು ರೂಪಾಯಿಯನ್ನು ಕೊಟ್ಟು ತಿಂತಾ ಇದ್ರು. ಅದರಿಂದ ಸುರೇಶನಿಗೆ ಒಳ್ಳೆ ಲಾಭ ಕೂಡ ಬರ್ತಿತ್ತು. ಅವನು ಖುಷಿಯಿಂದ ಜೀವನ ನಡೆಸುತ್ತಿದ್ದನು. ಪ್ರತಿದಿನ ಸಂಜೆಯ ಮೇಲೆ ಮನೇಲಿ ಹೋಗಿ ಮಲಗ್ತಾ ಇದ್ದ. ಇದೇ ರೀತಿ ಕೆಲವು ದಿನಗಳು ಕಳೆದವು. ಒಂದು ದಿನ ಸುರೇಶನಿಗೆ ಅನಿಸುತ್ತದೆ,
ನಾನ್ಯಾಕೆ ನನ್ನ ಪಾನಿಪುರಿಯ ಬೆಲೆ ಜಾಸ್ತಿ ಮಾಡಬಾರ್ದು? ಹೇಗಿದ್ದರೂ ನಮ್ಮ ಊರಿನ ಅಕ್ಕಪಕ್ಕದಲ್ಲಿ ಯಾರೂ ಕೂಡ ನನ್ನ ಹಾಗೆ ಮಾಡೋದೇ ಇಲ್ವಲ್ಲ.
ಎಂದು ಅಹಂಕಾರದಿಂದ ಯೋಚಿಸಿದ. ಮಾರನೇ ದಿನ ಸುರೇಶ್ ಒಂದು ಪ್ಲೇಟ್ ಪಾನಿಪುರಿಗೆ ಇನ್ನೂರು ರೂಪಾಯಿಯಷ್ಟು ಬೆಲೆ ಇಟ್ಟಿದ್ದ. ಆಗ ಅದನ್ನು ಕಂಡು ಗ್ರಾಹಕರು ಯಾರೂ ಕೂಡ ಅವನ ಹತ್ರ ಬರ್ತಾನೆ ಇರಲಿಲ್ಲ. ಅಂಗಡಿಯನ್ನು ನೋಡಿದರೂ ಕೂಡ ಜನ ಇನ್ನೂರು ರೂಪಾಯಿ ಕೊಟ್ಟು ಪಾನಿಪುರಿ ತಿನ್ನುವುದು ಬೇಡ ಎಂದು ಸುಮ್ಮನೆ ತಮ್ಮ ಪಾಡಿಗೆ ತಾವು ಹೋಗ್ತಾ ಇದ್ರು. ಇದರಿಂದ ಸುರೇಶನಿಗೆ ತುಂಬಾನೇ ಬೇಜಾರಾಗ್ತಾ ಇತ್ತು. ಆದರೂ ಕೂಡ ಯಾರಾದರೂ ಬರುತ್ತಾರೆ ಎಂದು ಕಾಯ್ತಾ ಅಲ್ಲೇ ನಿಂತಿದ್ದ. ಆಗ ಒಬ್ಬ ವ್ಯಕ್ತಿ ಬರ್ತಾನೆ.
ನೀನ್ಯಾಕೆ ಪಾನಿಪುರಿಯ ಬೆಲೆ ಇನ್ನೂರು ರೂಪಾಯಿ ಮಾಡಿದ್ದೀಯಾ?
ಆಗ ಸುರೇಶ್ ಹೇಳ್ತಾನೆ,
ಹಾ ಹೌದು, ನನ್ನ ಪಾನಿಪುರಿ ರುಚಿ ಎಲ್ಲೂ ಸಿಗೋದೇ ಇಲ್ಲ. ಆದ್ದರಿಂದ ಜಾಸ್ತಿ ದುಡ್ಡು ಮಾಡಿದ್ದೇನೆ. ಇಷ್ಟ ಬಂದವರು ದುಡ್ಡು ಕೊಟ್ಟು ತಿಂದು ಹೋಗಲಿ. ಅಕ್ಕಪಕ್ಕದಲ್ಲಿ ಎಲ್ಲೂ ನನ್ನಂಥ ರುಚಿ ಮಾಡೋದೇ ಇಲ್ಲ. ಹ ಹ ಹ.
ಅಲ್ಲಿನ ಜನರು ಯಾರೂ ಕೂಡ ಪಾನಿಪುರಿಯನ್ನು ತಿನ್ನಲು ಅವನ ಅಂಗಡಿ ಬಳಿ ಯಾರೂ ಹೋಗ್ತಾನೆ ಇರಲಿಲ್ಲ. ಆಗ ಮನುಷ್ಯ ಹೇಳ್ತಾನೆ,
ನೀನು ಈ ರೀತಿ ಮಾಡಿದರೆ ಯಾರೂ ಕೂಡ ನಿನ್ನ ಬಳಿ ವ್ಯಾಪಾರ ಮಾಡೋದೇ ಇಲ್ಲ. ಹಾಗಾಗಿ ನಿನ್ನ ವ್ಯಾಪಾರ ಕಡಿಮೆ ಆಗುತ್ತೆ. ಇದರಿಂದ ನಿನಗೆ ಸಂಕಷ್ಟ ಎದುರಾಗುತ್ತೆ.
ಎಂದು ಹೇಳಿದರೂ ಕೂಡ ಅವನು ಮಾತು ಕೇಳ್ತಾನೆ ಇರಲಿಲ್ಲ. ಸುರೇಶ್ ತುಂಬಾನೇ ಅಹಂಕಾರದಿಂದನೇ ಇರ್ತಿದ್ದ. ಆಗ ಆ ವ್ಯಕ್ತಿ ಎಷ್ಟು ಹೇಳಿದ್ರೂ ಕೇಳೋದೇ ಇಲ್ಲ ಅಂತೇಳಿ ಅಲ್ಲಿಂದ ಹೊರಟೇ ಬಿಟ್ಟ. ಸಂಜೆಯ ಮೇಲೆ ಸುರೇಶ್ ಮನೆಗೆ ಹೋಗಿ ತನ್ನ ಬಗ್ಗೆ ತಾನು ಯೋಚಿಸಲು ಆರಂಭಿಸಿದನು. ಹಾಗೆ ಸುರೇಶನಿಗೆ ಬಡತನ ಕೂಡ ಕಾಡ್ತಾ ಇತ್ತು.
ಆಗ ಸುರೇಶಿನ ಹೆಂಡತಿ ಬಂದು ಕೇಳ್ತಾಳೆ.
ಏನ್ರಿ, ಇವತ್ತು ವ್ಯಾಪಾರ ಆಗಿದೆನಾ?
ಆಗ ಸುರೇಶ್ ಹೇಳ್ತಾನೆ,
ಇಲ್ಲ ಕಣೆ, ಇವತ್ತು ಯಾವುದೇ ರೀತಿ ವ್ಯಾಪಾರ ಹಾಗೇ ಇಲ್ಲ.
ನೀವು ಅಷ್ಟೊಂದು ಬೆಲೆ ಇಟ್ಟರೆ ಊರಿನಲ್ಲಿ ಯಾರೂ ಕೂಡ ಪಾನಿಪುರಿ ತಿನ್ನೋದಿಕ್ಕೆ ಬರೋದೇ ಇಲ್ಲ. ಅತಿಯಾದ ದುರಾಸೆ ಒಳ್ಳೇದಲ್ಲ.
ಎಂದು ಹೇಳಿ ಹೊರಡ್ತಾಳೆ. ಆಗ ಸುರೇಶ್ ರಾತ್ರಿಯೆಲ್ಲ ತನ್ನ ಹೆಂಡತಿಯ ಮಾತುಗಳನ್ನು ಆಲೋಚಿಸುತ್ತಾ ನಿದ್ರಿಸುತ್ತಾನೆ. ಮಾರನೇ ದಿನ ಬೆಳಗ್ಗೆ ಯಥಾಸ್ಥಿತಿಯನ್ನ ಅಂಗಡಿಯ ಮುಂದೆ ಹೋಗ್ತಾನೆ. ಆಗ ಅವನು ಇನ್ನೂರು ರೂಪಾಯಿ ಇರೋ ಪಾನಿಪುರಿಯನ್ನು ನೂರು ರೂಪಾಯಿಗೆ ಇಟ್ಟು ವ್ಯಾಪಾರ ಮಾಡ್ತಾ ಇರ್ತಾನೆ. ಆಗ ಅಲ್ಲಿನ ಜನರು ಇವನ ಅಂಗಡಿ ಮುಂದೆ ಹಾಕಿರುವ ನೂರು ರೂಪಾಯಿಯನ್ನು ಕಂಡು ತುಂಬಾ ಖುಷಿ ಆಗ್ತಾರೆ. ಯಥಾಸ್ಥಿತಿ ಅವರು ಅವನ ಅಂಗಡಿ ಮುಂದೆ ಬಂದು ಪಾನಿಪುರಿ ತಿನ್ನಲು ಆರಂಭಿಸುತ್ತಾರೆ. ಇದರಿಂದ ಸುರೇಶನಿಗೂ ಕೂಡ ತುಂಬಾ ಖುಷಿಯಾಗುತ್ತದೆ. ತನ್ನ ತಪ್ಪು ಅವನಿಗೆ ಅರಿವಾಗುತ್ತದೆ. ತುಂಬಾ ದುರಾಸೆ ಒಳ್ಳೆಯದಲ್ಲ, ಎಷ್ಟಿರುತ್ತೋ ಅಷ್ಟರಲ್ಲೇ ಖುಷಿ ಪಡಬೇಕು. ಎಂದಿನಂತೆ ರಾತ್ರಿ ಹೋಗಿ ಮಲಗಿ ಖುಷಿಯಿಂದ ಇರ್ತಾನೆ. ತನ್ನ ಖುಷಿ ಜೀವನವನ್ನು ಆರಂಭಿಸುತ್ತಾನೆ.